Hi everyone, ಇವತ್ತು ನಾವು ಮನೆಯಲ್ಲಿಯೇ ಶುಚಿಯಾಗಿ ರುಚಿಯಾಗಿ ಸಾಂಬಾರ್, ಗೊಜ್ಜು, ವೆಜ್ಜು, ನಾನ್ ವೆಜ್ಜು ಇನ್ನೂ ತುಂಬ ರೆಸಿಪಿಗಳಿಗೆ ಯೂಸ್ ಮಾಡಬಹುದಾದ ಆಲ್ ಇನ್ ಒನ್ ಸಾಂಬಾರ್ ಪುಡಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಈ ಸಾಂಬಾರ್ ಪುಡಿಗೆ ತುಂಬ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಲ್ಲ, ಪ್ರಿಪೇರ್ ಮಾಡೋದು ಸಹ ತುಂಬ ಸುಲಭ. ಹಾಗೆ ಇದನ್ನು ತುಂಬ ದಿನಗಳವರೆಗೂ ಸಹ ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ಇಲ್ಲಿ ಸಾಂಬಾರ್ ಪುಡಿಗೆ ನಾನು ಯೂಸ್ ಮಾಡಿರೋ ಇಂಗ್ರೀಡಿಯೆಂಟ್ಸ್ ಏನೇನೆಂದರೆ, ಮೇನ್ ಸಾಂಬಾರ್ ಬೀಜ ಎರಡು ಕೆ ಜಿ ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಒಂದು ಮೀಡಿಯಮ್ ತಟ್ಟೆ ತುಂಬ, ಅಕ್ಕಿ ಮುಕ್ಕಾಲು ಕೆ ಜಿ, ಕಡಲೆಕಾಳು ಮುಕ್ಕಾಲು ಕೆ ಜಿ, ಹೆಸರುಕಾಳು ಮುಕ್ಕಾಲು ಕೆ ಜಿಗಿನ ಸ್ವಲ್ಪ ಕಮ್ಮಿ, ಚಕ್ಕೆ ಎಂಬತ್ತು ಗ್ರಾಮ್, ಜೀರಿಗೆ ನೂರು ಗ್ರಾಮ್, ಅರಿಶಿನ ಎಂಬತ್ತು ಗ್ರಾಮ್, ಸಾಸಿವೆ ಐವತ್ತು ಗ್ರಾಮ್, ಮೆಂತೆ ಸ್ವಲ್ಪ. ಇವಾಗ ಎಲ್ಲನೂ ಒಂದೊಂದಾಗಿ ಡ್ರೈ ರೋಸ್ಟ್ ಮಾಡಬೇಕು. ಒಂದು ದೊಡ್ಡ ಬಾಣಲಿಗೆ ಕಾಳು, ಸಾಂಬಾರು ಬೀಜ ಎಲ್ಲನೂ ಸಹ ಅರ್ಧಕ್ಕಿಂತ ಸ್ವಲ್ಪ ಕಮ್ಮಿ ಹಾಕಿ ಮೀಡಿಯಮ್ ಟು ಲೋ ಫ್ಲೇಮ್ನಲ್ಲಿ ಉರಿ ಇಟ್ಕೊಂಡು ನಿಧಾನವಾಗಿ ಉರಿಬೇಕು. ಇಲ್ಲಿ ಮೇನ್ ಟಾಸ್ಕ್ ಏನಂದರೆ, ತುಂಬ ಪೇಷನ್ಸಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತಳ ಹಿಡಿದೇ ಇರೋ ರೀತಿ ಡ್ರೈ ರೋಸ್ಟ್ ಮಾಡೋದು. ಹುರಿದಾಗಿದ್ನೆಲ್ಲ ಒಂದು ದೊಡ್ಡ ಪಾತ್ರೆಗೆ ಹಾಕ್ಬಿಟ್ಟು ತಣ್ಣಗಾಗಕ್ಕೆ ಬಿಡಬೇಕು. ತುಂಬ ಫಾಸ್ಟಾಗಿ ಮುಗಿಸ್ಬೇಕು ಅಂತ ಅರ್ಜೆಂಟ್ ಮಾಡಬಾರ್ದು. ಹುರಿಯೋದ್ರಲ್ಲಿ ಹೆಚ್ಚು ಕಮ್ಮಿ ಆದ್ರೂ ಟೇಸ್ಟ್ ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಫ್ರೀ ಆಗಿದ್ದಾಗ ಮೊದಲು ಈ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಸಹ ಕ್ಲೀನ್ ಮಾಡಿಕೊಂಡು ಬ್ಯಾಚ್ ವೈಸ್ ರೋಸ್ಟ್ ಮಾಡ್ತಾ ಹೋಗಬೇಕು. ಸಾಂಬಾರು ಬೀಜ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಅದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗುತ್ತೆ. ಇನ್ನು ಕಡಲೆಕಾಳು, ಹೆಸರುಕಾಳು, ಅಕ್ಕಿ ಎಲ್ಲನೂ ದೊಡ್ಡ ಪಾತ್ರೆ ಆಗಿದ್ದರೆ ಒಂದೇ ಬ್ಯಾಚ್ನಲ್ಲಿ ರೋಸ್ಟ್ ಮಾಡ್ಕೋಬೋದು. ಅಕ್ಕಿನ ಮೊದಲೇ ಚೆನ್ನಾಗಿ ತೊಳೆದು ಒಣಗಿಸಿ ಆಮೇಲೆ ಹುರಿದು ಹಾಕಬೇಕಾಗತ್ತೆ. ಕರ್ಬೇವಿನ ಸೊಪ್ಪನ್ನ ಮೊದಲೇ ಒಣಗಿಸಿಟ್ಕೋಬೇಕು. ಮೊದಲೇ ಒಣಗಿರೋದ್ರಿಂದ ಬೇಗನೆ ಆಗುತ್ತೆ, ಬೇಗ ತೆಗೆದಿಟ್ಕೋಬೇಕಾಗತ್ತೆ. ಚಕ್ಕೆನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮುರಿದ್ಬಿಟ್ಟು ಹಾಕಬೇಕು, ಇಲ್ಲಾಂತಂದರೆ ಅದ್ರ ಬಿಸಿ ತಾಗಲ್ಲ. ತುಂಬ ಉದ್ದ ಇದ್ದರೆ ಚಕ್ಕೆ ಅದನ್ನು ಕಟ್ ಮಾಡಿಬಿಟ್ಟು ಆಮೇಲೆ ಬಿಸಿ ಮಾಡಬೇಕು. ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪಿನ ಕ್ವಾಂಟಿಟಿ ಎಲ್ಲ ಸ್ವಲ್ಪ ಜಾಸ್ತಿ ಇದ್ರೂ ಏನು ಪ್ರಾಬ್ಲಮ್ ಇಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿನೇ ಹಾಕೋಬೋದು. ಸಾಸಿವೆ ಅಂತೂ ತುಂಬ ಬೇಗ ಆಗುತ್ತೆ, ಸಾಸಿವೆನೂ ಬೇಗ ತೆಗಿಬೇಕಾಗತ್ತೆ. ಹಾಗೆ ಮೆಂತೆ ಅದು ಸ್ವಲ್ಪನೇ ಆಗಬೇಕು, ಜಾಸ್ತಿ ಕಪ್ಪಾಗಿಬಿಟ್ರೆ ಕಹಿ ಬರುತ್ತೆ. ಇನ್ನು ಅರಿಶಿನ ಕುಟ್ದಾಗ ಬರೋ ಪುಡಿನೆಲ್ಲ ತೆಗೆದ್ಬಿಟ್ಟು ಆಮೇಲೆ ರೋಸ್ಟ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಫೈನಲ್ ಆಗಿ ಎಲ್ಲನೂ ಪೂರ್ತಿ ತಣ್ಣಗಾಗಕ್ಕೆ ಬಿಟ್ಟು ಮಿಲ್ಲಿಗೆ ಕೊಟ್ಟರೆ ಘಮ ಘಮ ಸಾಂಬಾರು ಪುಡಿ ready. Thank you for watching. Subscribe for more videos.